ಶಕ್ತಿವಂದನಾ ಅಭಿಯಾನದ ಮೂಲಕ ಇಡೀ ದೇಶದಲ್ಲಿರ್ತಕ್ಕಂಥ ಸ್ವಸಹಾಯ ಸಂಘಗಳು, NGOಗಳು, ಕೇಂದ್ರ ಸರ್ಕಾರ ಯೋಜನೆಗಳು, ಇವತ್ತು ನರೇಂದ್ರ ಮೋದಿಜಿಯವರ ಯೋಜನೆ ಇವತ್ತು ಮಹಿಳೆಯರ ಒಂದು ಸಬಲೀಕರಣ ದೃಷ್ಟಿಯಿಂದ ಅನೇಕ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಈ ವಿಚಾರವಾಗಿ ಅವರ ಕಾರ್ಯಕ್ರಮಗಳನ್ನು ಪ್ರತಿಯೊಬ್ಬರಿಗೂ ತಲುಪಬೇಕು. ಈ ನಿಟ್ಟಿನಲ್ಲಿ ಒಂದು ಅಭಿಯಾನ ನಡೀತಾ ಇದೆ. ಆ ಕಾರ್ಯಕ್ರಮದ ನಿಮಿತ್ತ ಇವತ್ತು ಕಾರ್ಯಾಗಾರ ಇವತ್ತು Tumkuru ನಲ್ಲಿ ನಡೆದಿರ್ತಕ್ಕಂಥದ್ದು. ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲ ನಮ್ಮ ಮಹಿಳಾ ಕಾರ್ಯಕರ್ತರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಸರ್, ಎಷ್ಟು
ಎಷ್ಟು ಮಹಿಳೆಯರಿಗೆ ಟಿಕೆಟ್ ಸಿಗುತ್ತೆ ಅಂತ ಲೋಕಸಭಾ ಕ್ಷೇತ್ರ?
ಬರೋದ್ರಿಂದ ನಿಮ್ಮ ಪ್ರಶ್ನೆ ಉತ್ತರ ಸಿಗ್ತದೆ.
ಸರ್, ಇದು Tumkuru
ಸರ್, ಈಗ JDS ಮೈತ್ರಿ ಅಂತಿಮ ಎಲ್ಲಿವರೆಗೂ ಬಂತು ಸರ್? ಮೈತ್ರಿ JDS ಜೊತೆ ಮೈತ್ರಿ ಎಷ್ಟು ಕ್ಷೇತ್ರ ಫೈನಲ್ ಆಗಿರುವಂತದ್ದು, ಎಲ್ಲಿ ತನಕ?
ಟಿಕೆಟ್ ಹಂಚಿಕೆ ವಿಚಾರದಲ್ಲಿ
ಸದ್ಯದಲ್ಲೇ ದೆಹಲಿ ಮಟ್ಟದಲ್ಲಿ ಚರ್ಚೆ ಆಗ್ತದೆ, ಚರ್ಚೆ ತೀರ್ಮಾನ ಮಾಡ್ತೇವೆ.
Tumkuru ಇನಿಂದ ಸ್ಪರ್ಧೆ ಮಾಡೋ ವಿಚಾರವಾಗಿ ಸೋಮಣ್ಣವ್ರದ್ದು ಚರ್ಚೆ ನಡೀತಾ ಇದೆ.
ಕೇಂದ್ರದ ವರಿಷ್ಠರು ಒಪ್ಪಿಗೆನ ಸೂಚಿಸಿದ್ರು ನಮ್ದು ಯಾರ್ದೇನು ಅಭ್ಯಂತರ ಇಲ್ಲ. ಅವರೊಬ್ಬರು ಹಿರಿಯರಿದ್ದಾರೆ, ಸೋಮಣ್ಣವರು ಹಿರಿಯರಿದ್ದಾರೆ. ಅವ್ರು ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತ ಯಾರ್ದೇನು ಅದು ಅಭ್ಯಂತರ ಇಲ್ಲ. ಒಟ್ಟು ಪಕ್ಷ ಎಲ್ಲರೂ ಕೂಡ ಒಟ್ಟಾಗಿ ಕೂತು ತೀರ್ಮಾನವನ್ನು ಮಾಡ್ತೇವೆ.
ಸರ್, ಇಲ್ಲಿ ವಿರೋಧ ವ್ಯಕ್ತಪಡಿಸ್ತಾರೆ ಸರ್ Tumkuru ಲ್ಲಿರೋರು.
ಸಾಧ್ಯತೆ ಏನಾದ್ರು ಇದೆಯಾ ಸರ್?
ನಾವ್ಯಾರು ಸಮರ್ಥರಿಲ್ವಾ, ಅಲ್ಲಿಂದ ಹೊರಗಡೆಯಿಂದ ಬರ್ಬೇಕಾ ಇಲ್ಲಿಗೆ ಅಂತ.
ನೀವು ವ್ಯಕ್ತಪಡಿಸಿದ್ದಷ್ಟೇ, ನಮ್ಮ ಪಕ್ಷದ ಮುಖಂಡರು ಯಾರೂ ಕೂಡ ವ್ಯಕ್ತಪಡಿಸಿಲ್ಲ.
ಇಲ್ಲ ಸರ್, ಬಹಿರಂಗವಾಗಿ ಹೇಳಿಕೆ ಕೊಡ್ತಿದ್ದಾರೆ ಸರ್ ನಿಮ್ಮ ಪಕ್ಷದ ಮುಖಂಡಗಳೇನೆ.
ನೋಡಿ, ಒಂದು ಮಾತನ್ನು ಸ್ಪಷ್ಟಪಡಿಸ್ತೇನೆ. ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳು ಯಾರು ಅಭ್ಯರ್ಥಿ ಆಗಬೇಕು ಅನ್ನೋದನ್ನು ಆ ಕಾರ್ಯಕರ್ತರ ಒಂದು ಅಭಿಪ್ರಾಯದ ಮೇರೆಗೆ ಕೇಂದ್ರದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಅದು Tumkuru ಇರ್ಬೋದು, ಬೇರೆ ಇರ್ಬೋದು.
ಸಾಧ್ಯತೆ ಇದೆಯಾ?
ಪಟ್ಟಿ ಯಾವತ್ತು ಬಿಡುಗಡೆ ಆಗುತ್ತೆ ಅಂತ?
VSomanna ಅವರು ಟಿಕೆಟ್ ಸಾಧ್ಯನಾ? ಟಿಕೆಟ್ ಸಾಧ್ಯತೆ ಇದೆಯಾ ಸರ್?
ಸ್ಪರ್ಧೆ ಮಾಡೋದು ಸಾಧ್ಯನಾ?
ಕಾರ್ಯಕರ್ತರ ಅಭಿಪ್ರಾಯವನ್ನು ಪಡೆದುಕೊಂಡು ವರಿಷ್ಠರು ತೀರ್ಮಾನವನ್ನು ಮಾಡ್ತಾರೆ.